Hi friends, welcome to Lion T V. Railway ಸ್ಟೇಷನಲ್ಲಿ ಕೆಲಸ ಮಾಡ್ತಿರೋ ಈತನ ಬಗ್ಗೆ ನೀವು ತಿಳ್ಕೊಂಡ್ರೆ ಇವನ್ನೇ ಸೂಪರ್ ಸ್ಟಾರ್ ಅಂತೀರಾ. ಅಂಥ ಕೆಲಸ ಈತ ಏನು ಮಾಡ್ದ ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ, ಬನ್ನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈತನ ಹೆಸರು ಶ್ರೀನಾಥ್. ಈತ ಕೇರಳದ ಒಂದು ರೈಲ್ವೆ ಸ್ಟೇಷನಲ್ಲಿ ಕೂಲಿ ಕೆಲಸ ಮಾಡ್ತಾನೆ. ಆದರೆ ಈತ ಕೂಲಿ ಕೆಲಸ ಮಾಡಿ ಮಿಕ್ಕಿದ ಸಮಯದಲ್ಲಿ ಏನು ಮಾಡ್ತಾನೆ ಗೊತ್ತಾ? ಮೋದಿ ಸರ್ಕಾರ ಬಂದ ಮೇಲೆ ನಮ್ಮ ಭಾರತದ ರೈಲ್ವೆ ಸ್ಟೇಷನ್ಗಳಲ್ಲಿ ಫ್ರೀ ವೈಫೈ ಅಳವಡಿಸಲಾಗಿತ್ತು. ಈತ ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಒಂದು ಸ್ಮಾರ್ಟ್ಫೋನ್ನ ಖರೀದಿಸ್ತಾನೆ. ರೈಲ್ವೆ ಸ್ಟೇಷನಲ್ಲಿ ಮೂಟೆಗಳ ಹೊತ್ತುಕೊಂಡು ಈತ ಅಲ್ಲಿ ಸಿಗುವ ಫ್ರೀ ವೈಫೈಯಿಂದ ಇಂಟರ್ನೆಟ್ಟಲ್ಲಿ ಓದಲು ಪ್ರಾರಂಭಿಸ್ತಾನೆ. ಅಷ್ಟೇ ಅಲ್ಲ, ಈತ ಆನ್ಲೈನಲ್ಲಿ ಬರುವ ಎಷ್ಟೋ ಪರೀಕ್ಷೆಗಳನ್ನ ಕೂಡ ಅಟೆಂಡ್ ಮಾಡ್ತಾನೆ. ಈಗ ಈತ ಕೇರಳ ಪಬ್ಲಿಕ್ ಸರ್ವಿಸ್ ಕಮಿಷನ್ ಕಡೆಯಿಂದ ಬಂದಿರತಕ್ಕಂಥ ಪರೀಕ್ಷೆನ ಪಾಸ್ ಮಾಡಿದ್ದಾನೆ. ಈತ ಯಾರಂದರೆ ಕೇರಳದ ಒಂದು ಗ್ರಾಮದಲ್ಲಿರುವಂತಹ ಎರ್ನಾಕುಲಂ ರೈಲ್ವೆ ಸ್ಟೇಷನಲ್ಲಿ ಕೂಲಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ. ಈತನಿಗೆ ಓದುವುದಕ್ಕೆ ಹಣ ಇರಲಿಲ್ಲ. ಆದರೆ ಗೌರ್ಮೆಂಟಿಂದ ಸಿಕ್ಕ ಫ್ರೀ ವೈಫೈನ ಯೂಸ್ ಮಾಡಿಕೊಂಡು ಒಳ್ಳೆಯ ಗುರಿಯತ್ತ ಸಾಗುತ್ತಿದ್ದಾನೆ. ಕೇರಳ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅವರು ಬಿಟ್ಟಿದ್ದಂತಹ ಫ್ರೀ ಫೀಲ್ಡ್ ಎಕ್ಸಾಮಿನೇಷನಲ್ಲಿ ಈತ ಬರೆದು ಪಾಸಾಗಿದ್ದಾನೆ. ಈತ ಇಷ್ಟರಲ್ಲೇ ಇಂಟರ್ವ್ಯೂ ಅಟೆಂಡ್ ಮಾಡಲಿದ್ದಾನೆ. ಈ ಇಂಟರ್ವ್ಯೂವಲ್ಲಿ ಸೆಲೆಕ್ಟ್ ಆದರೆ ಪ್ರಾರಂಭದಲ್ಲೇ ಅರವತ್ತು ಸಾವಿರಕ್ಕಿಂತ ಹೆಚ್ಚಿನ ಹಣವನ್ನು ಕೊಡಲಿದ್ದಾರೆ. ನೀವೇ ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಇದ್ರೂ ಈ ಕಾಲದಲ್ಲಿ ಓದಲ್ಲ. ಅವರು ಏನೂ ಇಲ್ಲದೇನೆ ಎಷ್ಟು ಸಾಧನೆ ಮಾಡಿದ್ದಾರೆ. ಇವರ ಸಾಧನೆ ನಿಮಗೂ ಕೂಡ ಇಷ್ಟ ಆದರೆ ಸೂಪರ್ ಅಂತ ಕಮೆಂಟ್ ಮಾಡಿ. ಈಗಲೇ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು.